ಆಗಬಾರ್ದು. ಹಾಗಾಗಿ ಭಾಳ ಸ್ಪಷ್ಟವಾದ ಸೂಚನೆಯನ್ನು ನಮ್ಮ ಅಧಿಕಾರಿಗಳಿಗೆ ನಾನು ನೀಡಿದ್ದೇನೆ. ಆದಷ್ಟು ಬೇಗ ಉತ್ತಮ ತನಿಖೆಯನ್ನು ಮಾಡಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಎಲ್ಲರನ್ನ ಅರೆಸ್ಟ್ ಮಾಡೋದು.
ಘಟನೆ ಘಟನೆಗೆ ಮೂಲ ಕಾರಣ ಏನು ಸರ್?
ಪ್ರಮುಖವಾದಂತ ಕಾರಣ ಏನು ಸರ್?
ಘಟನೆಗೆ ಮೂಲ ಕಾರಣ
ಪ್ರಮುಖವಾದಂತ ಕಾರಣ
ಘಟನೆಗೆ ಘಟನೆಗೆ ಮೂಲ ಕಾರಣ ಏನು ಅನ್ನುವಂಥದ್ದು ಕಂಪ್ಲೇಂಟ್ನಲ್ಲಿ ಅವ್ರವ್ರಿಗೆ ತಿಳಿದ ರೀತಿಯಲ್ಲಿ ಕೊಡ್ತಾರೆ.
ತಡಿ.
ಎರಡೂ ಗುಂಪಿನವರು ನಾವು ಭಾಳ ಒಳ್ಳೆಯವರು, ಎದುರು ಗ್ರೂಪ್ನವರೇ ಪ್ರವೋಕ್ ಮಾಡಿದ್ದು, ಎದುರು ಗ್ರೂಪ್ನವರೇ ಪ್ರಾರಂಭ ಮಾಡಿದ್ರು ಅನ್ನೋ ಟೈಪ್ ಕೊಡ್ತಾರೆ. ಬಟ್ ನಮಗೆ C C T V footage ಇರೋದ್ರಿಂದ ಮತ್ತು ನಮಗೆ ಕೆಲವು ವಿಡಿಯೋ ವಿಜುವಲ್ ಸಿಕ್ಕಿರೋದ್ರಿಂದ ಭಾಳ ಸ್ಪಷ್ಟವಾಗಿ ಏನು ಮೂಲ ಕಾರಣ, ಆ ಎರಡು ಗುಂಪುಗಳು ಯಾವುವು, ಅವೇನು ಪ್ರತ್ಯೇಕವಾದ ಗುಂಪಂತ ಎಸ್ಟಾಬ್ಲಿಷ್ ಗ್ರೂಪ್ಸಾ ಅಥವಾ ಲೂಸ್ ಗ್ರೂಪ್ಸಾ, ಅವೆಲ್ಲದನ್ನು ಅಸರ್ಟೈನ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಎರಡು ಫ್ಯಾಮಿಲಿ ರೌಡಿ ಶೀಟರ್.
ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾವು ರೌಡಿ ಚಟ ಚಟುವಟಿಕೆಯನ್ನು ನಿಯಂತ್ರಿಸಲಿಕ್ಕೋಸ್ಕರ ಈ ವರ್ಷದಲ್ಲೇ ಪ್ರಸಕ್ತ ಸಾಲಿನಲ್ಲಿ ಸುಮಾರು ಎಂಬತ್ಮೂರಕ್ಕೂ ಹೆಚ್ಚು ರೌಡಿ ಶೀಟರ್ಗಳನ್ನ ಮತ್ತು ಡ್ರಗ್ ಪೆಡ್ಲರ್ಸ್ಗಳನ್ನು ಗಡಿಪಾರು ಮಾಡುವಂಥ ಕೆಲಸ ಮಾಡಿದ್ವಿ. ಮತ್ತು ನಾಲ್ಕು ಜನ ನಾಲ್ಕು ಜನ ರೌಡಿ ಶೀಟರ್ಗಳನ್ನು ನಾವು ಗೂಂಡಾ ಆ್ಯಕ್ಟಲ್ಲಿ ಈಗಾಗಲೇ ನ್ಯಾಯಾಲಯಕ್ಕೆ ಹಾಜರು ಮಾಡಿ ನ್ಯಾಯಾಲಯದ ಜೈಲಿಗೆ ಬಿಟ್ಟಿದ್ವಿ. ಬೇರೆ ಬೇರೆ ಕಡೆ, ಗುಲ್ಬರ್ಗ, ಆಮೇಲೆ ಬಳ್ಳಾರಿ, ಮೈಸೂರು, ಈ ರೀತಿ ನಾಲ್ಕು ಪ್ರತ್ಯೇಕ ಜೈಲುಗಳಿಗೆ ಈಗಾಗಲೇ ಬಿಟ್ಟು ಬರುವಂಥದ್ದು ಗೂಂಡ್ ಗೂಂಡಾ ಆ್ಯಕ್ಟನ್ನು ಜಾರಿ ಮಾಡಿದ್ದೀವಿ. ಅಡ್ವೈಸರಿ ಬೋರ್ಡ್ ಮುಂದೆ ಕೂಡ ಯಾವ ಕಾರಣಕ್ಕೆ ಅವ್ರನ್ನ ಗೂಂಡಾ ಆ್ಯಕ್ಟಲ್ಲಿ ಒಳಗಾಕಿದ್ದೀವಿ ಅನ್ನುವಂಥದ್ದನ್ನು ತಿಳಿಸಿದ್ದೀವಿ. ಮತ್ತು ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವಂಥ ಕೆಲವರು ಯಾರನ್ನ ಈ ರೀತಿ ನಾವು ಗೂಂಡಾ ಆ್ಯಕ್ಟಲ್ಲಿ ಹಾಕಿದ್ದೀವಿ, ಅವರ ಪರ ವಿರೋಧ ಇರುವಂಥವ್ರು ಕೂಡ ಇರುವಂಥದ್ದು ನಮಗೆ ತಿಳಿದು ಬಂದಿದೆ. ಎರಡೂ ಗ್ರೂಪ್ಗಳಲ್ಲಿ ಕೆಲವು ರೌಡಿ ಶೀಟರ್ಸು, ಅಂದರೆ ಯಾರ ಮೇಲೆ ಕೇಸಸ್ಸು ಇದೆ, ರೌಡಿ ಶೀಟರ್ ಮತ್ತು ಕೇಸಸ್ ಯಾರ ಮೇಲಿದೆ ಅವ್ರುಗಳು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿರುವಂಥದ್ದು ನಮಗೆ ಸ್ಪಷ್ಟವಾದ ಮಾಹಿತಿ ಇದೆ. ಈ ಕಂಪ್ಲೇಂಟಲ್ಲಿ ಏನು ಕೊಡ್ತಾರೆ ಅನ್ನುವಂಥದ್ದು ನಮ್ಮ ತನಿಖೆ ಪ್ರಾರಂಭ ಮಾಡಲಿಕ್ಕೆ ಒಂದು ಬೇಸಿಸ್ ಅಷ್ಟೇ. ಅದಾದಮೇಲೆ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತೆರೆಮರೆಯಲ್ಲಿ ನಿಂತ್ಕೊಂಡು ಯಾರಾದರೂ ಮಾಡ್ತಿರುವಂಥದ್ದು ಏನಿದ್ರೂ ಅದನ್ನು ಸಂಪೂರ್ಣ ತನಿಖೆಯನ್ನು ಮಾಡಲಾಗುತ್ತೆ.
ಸದ್ಯಕ್ಕೆ ಎಷ್ಟು ಜನರನ್ನ ವಶಕ್ಕೆ ತಗೊಂಡ್ರಿ ಸರ್?
ಎರಡೂ ಕಡೆ ಅಂದರೆ ಎರಡೂ ಗ್ರೂಪ್ಗಳಲ್ಲಿ ಸಬ್ ಸಪ್ರೇಟ್ ಒಂದು ಫೋರ್ ಟು ಫೈವ್ ಮೆಂಬರ್ಸ್ನ ನಾವು ಈಗಾಗಲೇ ವಶಕ್ಕೆ ತೊಗೊಂಡು ವಿಚಾರಣೆ ನಡೆಸ್ತಾ ಇದ್ದೀವಿ.
ಅಲ್ಲ, ಏನು ಭಯ?
ಪ್ರೀ ಪ್ಲಾನಿಂಗ್ ಮಾಡಿದ್ರು ಅಂತ ಹೇಳಿದ್ರು ಅವರು.
ಸರ್, ಇದೊಂದು ಘಟನೆ ಪ್ರೀ ಪ್ಲಾನಿಂಗ್ ಇತ್ತು.
ಮೊದಲೇ ಎಲ್ಲ ಪ್ಲಾನಿಂಗ್ ಮಾಡಿದ್ರು
ಅಲ್ಲ ಕೇಳಿ ಇಲ್ಲಿ
ಡ್ರೈ ಅಲ್ಲಿ ಬೀರ್ ಬಾಟ್ಲ್ ಎಲ್ಲ ತಂದಿಟ್ಟಿದ್ರು ಮೊದ್ಲೇ ಅಂತಂದು ಆರೋಪ.
ಸರ್, ಮೊದಲ ಪ್ಲಾನಿಂಗ್ ಮಾಡಿದ್ರು ಅಂತ.
ಸೋಡಾ ಬಾಟಲು, ತಲವಾರು, ಖಾರದ ಪುಡಿ.
ಇಲ್ಲಿ ಕೇಳಿ, ಅಲ್ಲ ಅಲ್ಲ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ. ಈಗ ಅಲ್ಲೇ ನಮ್ಮ ಸಿಬ್ಬಂದಿ ಮತ್ತು ಅಲ್ಲಿ ಪ್ರತ್ಯಕ್ಷದರ್ಶಿಗಳನ್ನ ಈಗಾಗಲೇ ನಾನು ಸ್ಥಳಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಮತ್ತು ಪ್ರತಿ ಏರಿಯಾದಲ್ಲೂ ಒಂದಷ್ಟು ನ್ಯೂಟ್ರಲ್, ಯಾವುದೇ ರೀತಿ ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ದಿರುವಂಥ ಕೆಲವು ಲೋಕಲೈಟ್ಸ್ ಇದ್ದೇ ಇರ್ತಾರೆ, ನ್ಯೂಟ್ರಲ್ ವಿಟ್ನೆಸಸ್ಸು ಅಥವಾ ಭಾಳ ಶಾಂತಿಪ್ರಿಯ ಜನರು, ಅವರೆಲ್ಲ ಯಾವ ರೀತಿ ಘಟನೆ ಆಯಿತು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಮತ್ತು ಸಾಕಷ್ಟು ಮಾಹಿತಿ ನಮಗೆ ಸಿ ಸಿ ಟಿ ವಿ ಫುಟೇಜಲ್ಲಿ ಇದೆ. ಹಂಗಾಗಿ ಇದು ಏನೇ ಇರಲಿ, ಅವರ ಎರಡು ಗುಂಪುಗಳ ನಡುವೆ ವೈಷಮ್ಯ ಇತ್ತು ಅಥವಾ ಬೇರೆ ಏನಾದರೂ ಕಾರಣ ಇತ್ತು, ಇಬ್ಬರು ಪ್ರಾರಂಭದಲ್ಲಿ ಜಗಳ ಮಾಡ್ಕೊಂಡಿದ್ದಕ್ಕೆ ಮತ್ತು ನನ್ನ ಗ್ರೂಪು ನಿನ್ನ ಗ್ರೂಪ್ ಅಂತ ಬಂತು, ಅದು ಏನೇ ಇದ್ರೂ ಕೂಡ ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ. ಆದಷ್ಟು ಬೇಗ ಈಗಾಗಲೇ ನಾವು ಕ್ರಮ ತೊಗೊಳ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ.